ಪಾರ್ವತಿ ಪತಿ ಶಿವ ದೇವರ.
ಇದೊಂದು ವಿಷಯನ ಪ್ರತಿಯೊಬ್ಬ ಮನುಷ್ಯ ತಿಳ್ಕೊಂಡ್ಬಿಟ್ರೆ ಅತಿ ದೊಡ್ಡ ಜ್ಞಾನಿ ಆಗ್ಬಿಡ್ತಾನೆ. ಪಾರ್ವತಿ ಪತಿ ಶಿವ ದೇವರ, ಇದು ಬಹಳ ದೊಡ್ಡ ಜ್ಞಾನ. ದೇವರ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ತೊಡಕು ಉಂಟಾಗ್ತಾ ಇರೋದೇ ಇಲ್ಲಿ. ದೇವರು ಯಾರು? ಸಾಮಾನ್ಯವಾಗಿ ನಾವು ಶೈವ ಪರಂಪರೆಯಲ್ಲಿ ನಾವು ದೇವರು ಯಾರು ಅಂದ ತಕ್ಷಣ ನಾವು ಶಿವ ಅಂತ ಹೇಳ್ಬಿಡ್ತೀವಿ. ವೈಷ್ಣವರಾದರೆ ವಿಷ್ಣು ಅಂತ ಹೇಳ್ಬಿಡ್ತಾರೆ ಅವರು. ಆದರೆ ವಿಷ್ಣು ಅದು ಸ ಪ್ರತ್ಯೇಕ, ಅದು ಅವರು ವೈಷ್ಣವರದು. ಆದರೆ ಶಿವ, ಶಿವ ಪರಂಪರೆ, ಶಿವ ಪರಂಪರೆ ಅಂತಂತಂದರೆ ನಮ್ಮ ಈ ಭಾರತ ದೇಶದ ಮೂಲಿಗರು, ಶೈವರು ಈ ಭಾರತ ದೇಶದ ಮೂಲಿಗರು, ಅರ್ಥಾತ್ ದ್ರಾವಿಡರು. ಇವರು ಒಂದು ನಿರಾಕಾರ ತತ್ವವನ್ನು, ನಿರಾಕಾರ ಶಕ್ತಿಯನ್ನು, ನಿರಾಕಾರ ದೇವರನ್ನು ಕಂಡುಕೊಂಡ್ರು ಕಂಡುಕೊಂಡ್ರು ಅದಕ್ಕೆ ಏನಂತ ಹೆಸರಿಟ್ರು ಅಂತಂದರೆ ಶಿವ ಅಂತ ಹೆಸರಿಟ್ರು. ಹೇಗೆ ಮುಸಲ್ಮಾನರು ಅಲ್ಲಾಹ್ ಅಂತಂದರು, ಕ್ರಿಶ್ಚಿಯನ್ರು ಯೆಹೋವ ಅಂತಂದರು, ಸಿಖ್ರು ಓಂಕಾರ ಅಂತ ಅಂದರು, ಹೀಗೆ ಬೇರೆ ಬೇರೆಯವರು ಆ ನಿರಾಕಾರ ತತ್ವಕ್ಕೆ, ಆ ನಿರಾಕಾರ ದೇವನಿಗೆ ಒಂದೊಂದು ಹೆಸರಿಟ್ಕೊಂಡ್ರಲ್ಲ, ಹಾಗೆ ನಮ್ಮ ಭಾರತ ದೇಶದಲ್ಲಿ ನಮ್ಮ ಶೈವರು ಅಂದರೆ ನಮ್ಮ ದ್ರಾವಿಡರು ಆ ನಿರಾಕಾರ ದೇವನಿಗೆ ಇಟ್ಟಂಥ ಹೆಸರು ಯಾವುದಪ್ಪ ಅಂತಂದರೆ ಶಿವ. ಇಲ್ಲಿ ನಮಗೆ ಈ ಪಾರ್ವತಿಪತಿ ಶಿವ ಯಾರು, ಆ ಸೃಷ್ಟಿಕರ್ತ ಶಿವ ಯಾರು? ಪಾರ್ವತಿಪತಿ ಶಿವ ದೇವರ, ಅವನ ಹೆಸರು ನಿಜವಾಗ್ಲೂ ಶಿವನಾ? ಮತ್ತು ಶಿವ ಅಂತ ಹೆಸರು ಪಾರ್ವತಿಪತಿ ಆಗಿರ್ತಕ್ಕಂಥ ಈ ಶಿವನಿಗೆ ಯಾಕೆ ಬಂತು? ಇದು ಇವನ ನಿಜವಾದ ಹೆಸರಾ? ಈ ಪಾರ್ವತಿಪತಿ ಶಿವನ ಹೆಸರು ಇದು ನಿಜವಾದ ಹೆಸರಾ? ಹೀಗೆ ಅನೇಕ ವಿಚಾರಗಳನ್ನು ನಾವು ಬಹಳ ದೀರ್ಘವಾಗಿ ಆಸಕ್ತಿಯಿಂದ ನಾವು ತಿಳ್ಕೊಂಡಿದ್ದೇ ಆದರೆ ನಮಗೆ ದೇವರ ವಿಚಾರದಲ್ಲಿ ಇರ್ತಕ್ಕಂಥ ಕೆಲವು ತಪ್ಪು ಕಲ್ಪನೆಗಳು ತಪ್ಪು ಕಲ್ಪನೆಗಳು ದೂರ ಆಗಿಬಿಡ್ತವೆ. ನಮಗೆ ದೇವರ ವಿಚಾರದಲ್ಲಿ ಸ್ಪಷ್ಟೀಕರಣ ಆಗುತ್ತೆ. ಯಾರು ನಿಜವಾದ ದೇವ, ಯಾರು ದೇವ ಅಂತ ಅನ್ನಿಸ್ಕೊಳ್ಳೋದಕ್ಕೆ, ಶಿವ ಅಂತ ಅನ್ನಿಸ್ಕೊಳ್ಳೋದಕ್ಕೆ ಅವನಿಗೆ ಏನು ಅರ್ಹತೆ ಇರಬೇಕು, ಯಾರನ್ನು ನಾವು ದೇವ ಅಂತ ಕರಿಬೇಕು, ದೇವರು ಅಂತ ಕರಿಬೇಕು ಅನ್ನುವಂಥದ್ದು ಸ್ಪಷ್ಟೀಕರಣ ಆಗುತ್ತೆ. ಸಾಮಾನ್ಯವಾಗಿ ನಮ್ಮ ದ್ರಾವಿಡರು ಅಂದರೆ ಈ ಶಿವ ಅನ್ನುವಂತಹ ಶಬ್ದ ಎಲ್ಲಿಂದ ಬಂತು ಅಂತಂತಂದರೆ ಶೂನ್ಯ ತತ್ವದಿಂದ ಬಂತು. ದೇವರು ನಿರಾಕಾರ, ದೇವರು ಜ್ಯೋತಿ ಸ್ವರೂಪ, ದೇವರಿಗೆ ಮಾನವನ ಆಕಾರ ಇಲ್ಲ, ದೇವರನ್ನು ನಾವು ಈ ಬರಿಗಣ್ಣಿಂದ ನೋಡಲಿಕ್ಕಾಗೋದಿಲ್ಲ, ದೇವರನ್ನು ನಮ್ಮ ದಿವ್ಯ ಚಕ್ಷು, ನಮ್ಮ ಅಂತರ್ಚಕ್ಷುವಿಂದ ಮಾತ್ರ ನೋಡಲಿಕ್ಕೆ ಸಾಧ್ಯ. ದೇವರನ್ನು ನಾವು ನೋಡಲೇಬೇಕು ಅನ್ನೋದಾದರೆ ಅವನು ಬೆಳಕಿನ ರೂಪದಲ್ಲಿ ನಮಗೆ ದರ್ಶನ ಕೊಡ್ತಾನೆ. ಹೀಗೆಲ್ಲವೂ ಕೂಡ ದೇವರನ್ನು ನೋಡಿರ್ತಕ್ಕಂಥ ಋಷಿಮುನಿಗಳು, ಆಧ್ಯಾತ್ಮಿಕ ಸಾಧಕರು, ಸಂತರು ಹೇಳಿರ್ತಕ್ಕಂಥ ವಿಚಾರ. ಇಲ್ಲಿ ನಾವು ಈ ಪಾರ್ವತಿಪತಿ ಶಂಕರನಿಗೆ ಅಥವಾ ಪಾರ್ವತಿಪತಿ ಪ ಶಿವನಿಗೆ ಅನೇಕ ಹೆಸರುಗಳಿಂದ ನಾವು ಕರಿತೀವಿ. ಒಂದು ಕಡೆ ಶಂಕರ ಅಂತ ಕರಿತೀವಿ. ಈ ಶಂಕರನೇ ಬೇರೆನಾ ಅಥವಾ ಈ ಗಂಗಾಧರ ಅಂತ ಕರಿತೀವಿ. ಗಂಗಾಧರ, ಗಂಗೆಯನ್ನು ಧರಿಸಿರ್ತಕ್ಕಂಥವನು, ಗಂಗೆಯನ್ನು ಸತಿಯಾಗಿ ಪಡೆದಿರ್ತಕ್ಕಂಥವನು ಈ ಗಂಗಾಧರ. ಈ ಗಂಗಾಧರ ಯಾರು? ಈ ಗೌರಿಯನ್ನು ಪಡೆದಿರ್ತಕ್ಕಂಥ ಈ ಶಂಕರ ಯಾರು? ಪಾರ್ವತಿಯನ್ನು ಪಡೆದಿರ್ತಕ್ಕಂಥ, ಪಾರ್ವತಿಯನ್ನು ಪತ್ನಿಯಾಗಿ ಪಡೆದಿರ್ತಕ್ಕಂಥ ಈ ಶಿವ ಯಾರು? ಇವೆಲ್ಲವೂ ಕೂಡ ತುಂಬ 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 ಗೋಜಲು. ಇಲ್ಲಿ ನಮಗೆ ವ್ಯಾಸ ಮಹರ್ಷಿಗಳು ವ್ಯಾಸ ಮಹರ್ಷಿಗಳು ಹದಿನೆಂಟು ಪುರಾಣಗಳನ್ನು ಬರೀತಾರೆ. ನಮ್ಮ ಭಾರತ ದೇಶದಲ್ಲಿ ಅತಿ ದೊಡ್ಡ ಪುರಾಣಕಾರರು ಅಂತಂತಂದರೆ, ಪುರಾಣಗಳನ್ನು ಬರೆದಂಥವ್ರು ಅಂತಂದರೆ ವ್ಯಾಸ ಮಹರ್ಷಿ. ವ್ಯಾಸ ಮಹರ್ಷಿ ಬರೆದಿರ್ತಕ್ಕಂಥ ಹದಿನೆಂಟು ಪುರಾಣಗಳು ಇವತ್ತು ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಪ್ರಚಲಿತವಾಗಿದ್ದಾವೆ, ಹೆಸರುವಾಸಿಯಾಗಿದ್ದಾವೆ. ಆ ಪುರಾಣದಲ್ಲಿ ಬಂದಂತಹ ಆ ಪಾತ್ರಧಾರಿಗಳು, ಪುರಾಣ ಅಂತಂತಂದರೆ ಅದೊಂದು ಸಾಹಿತ್ಯ, ಅದು ಒಂದು ಇತಿಹಾಸ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಅದು ಒಂದು ಕತೆಗಳು, ಆ ಕಾಲ್ಪನಿಕ ಕತೆಗಳು. ಅದಕ್ಕೇನು ಆಧಾರ ಇರಬೇಕು ಅಥವಾ ಅದಕ್ಕೊಂದು ಸಾಕ್ಷಿ ಇರಬೇಕು ಅಂತ ಏನಿಲ್ಲ. ಈಗ ಅನೇಕ ಸಾಹಿತಿಗಳು ಕತೆಗಳನ್ನು ಬರೀತಾರೆ, ಪದ್ಯಗಳನ್ನು ಬರೀತಾರೆ, ಕವನಗಳನ್ನು ಬರೀತಾರೆ. ಅವಕ್ಕೆಲ್ಲ ಸಾಕ್ಷಿ ಇರಬೇಕು ಅಂತ ಇಲ್ಲ. ಅವರ ಮನಸ್ಸಿನಲ್ಲಿ ಬಂದಂತಹ ಬಂದಂತಹ ಆಲೋಚನೆಗಳಿಗೆ, ಕತೆಗಳಿಗೆ ಅಥವಾ ಶಬ್ದ ಜೋಡಣೆಗಳಿಗೆ ಒಂದು ಜೀವ ಕೊಡ್ತಾರೆ ಅಷ್ಟೇ. ಯಾರೋ ಒಬ್ಬರಿಗೆ ಒಂದು ಕತೆ ಬರೆಯುವಂತಹ ಒಂದು ಆಲೋಚನೆ ಇತ್ತು ಅಂತಂತಂದರೆ ಅವನ ಆಲೋಚನೆಯನ್ನು ಅವನು ಶಬ್ದಗಳ ರೂಪದಲ್ಲಿ, ಅಕ್ಷರ ರೂಪದಲ್ಲಿ ಅವನು ಕ್ರಮಬದ್ಧವಾಗಿ ಅದನ್ನು ಬರಿತಾ ಹೋದಾಗ ಅದು ಒಂದು ಸಾಹಿತ್ಯ ಆಗುತ್ತಷ್ಟೇ. ಆದರೆ ಅದಕ್ಕೆ ದಾಖಲೆಗಳು, ಅದಕ್ಕೆ ಸಾಕ್ಷ್ಯಾಧಾರಗಳನ್ನು ನಾವು ಕೇಳಂಗಿಲ್ಲ. ಹಾಗೆ ಈ ಪುರಾಣಗಳೂ ಅಷ್ಟೇ. ಈ ಪುರಾಣಗಳನ್ನು ವ್ಯಾಸ ಮಹರ್ಷಿ ಬರೀತಾರೆ. ಹದಿನೆಂಟು ಪುರಾಣಗಳನ್ನು ಆ ಕಾಲಕ್ಕೆ ಬರೀತಾರೆ. ಈಗ ರಾಮಾಯಣ, ಮಹಾಭಾರತ ಇವೆಲ್ಲ ಇದಾವಲ್ಲ, ಇದು ವಿಷ್ಣು ಪುರಾಣ, ಶಿವಪುರಾಣ, ಸ್ಕಂದ ಪುರಾಣ, ಗರುಡ ಪುರಾಣ, ದಕ್ಷ ಪುರಾಣ, ದೇವಿ ಪುರಾಣ, ಭಾಗವತ ಇವೆಲ್ಲ ಇದಾವಲ್ಲ, ಇನ್ನೂ ಎಷ್ಟೋ ಇದ್ದಾವೆ. ಇವೆಲ್ಲವೂ ಕೂಡ ವ್ಯಾಸ ಮಹರ್ಷಿಗಳು ಬರೆದಿರ್ತಕ್ಕಂಥದ್ದು. ಈಗ ಗರುಡ ಪುರಾಣದಲ್ಲಿ ವಿಷ್ಣು ಕಥೆಗಳನ್ನು ಹೇಳ್ಕೋತಾ ಹೋಗ್ತಾರೆ. ಶಿವಪುರಾಣದಲ್ಲಿ ಅಲ್ಲೂ ಕೂಡ ಒಂದು ಏನೋ ಒಂದು ಅವರಿಗೆ ತೋಚಿದ್ದನ್ನು ಅಲ್ಲೊಂದು ಶಿವಲೋಕ ಐತೆ, ಶಿವಲೋಕದಲ್ಲಿ ಪಾರ್ವತಿ ಇರ್ತಾನೆ, ಅಲ್ಲಿ ಒಂದು ಪರಮೇಶ್ವರ ಇರ್ತಾನೆ ಅಥವಾ ಶಿವ ಇರ್ತಾನೆ, ಅವರಿಬ್ಬರು ಮದುವೆ ಮಾಡ್ಕೊಂಡಿದ್ರು, ಅವ್ರಿಗೆ ಗಣಪತಿ ಇದ್ದ, ಅವ್ರಿಗೆ ಷಣ್ಮುಖ ಇದ್ದ, ಹೀಗೆ ಒಂದು ಅದು ಒಂದು ಕತೆ ಬರ್ಕೊಂಡು ಹೋಗ್ತಾರೆ. ಇನ್ನು ದಕ್ಷ, ದಕ್ಷ ಅಂತಂತಂದರೆ ಪಾರ್ವತಿಯವರ ಅಪ್ಪ, ಪಾರ್ವತಿ ದಕ್ಷ, ಆ ಅವೊಂದೊಂದು ಪುರಾಣ, ಅವೊಂದೊಂದು ಪುರಾಣ, ವಿಷ್ಣುದೇ ಒಂದು ಪುರಾಣ, ದೇವಿದೇ ಒಂದು ಪುರಾಣ, ದೇವಿಗಳಂತೂ ಒಂದು ಶ ಶಕ್ತಿಯನ್ನು ಸೃಷ್ಟಿ ಮಾಡಿ ಅದನ್ನು ಬರ್ಕೊಂಡು ಹೋಗ್ತಾರೆ. ಇನ್ನು ಭಾಗವತ, ಇದು ಭಗವದ್ಗೀತೆ, ಇದೆಲ್ಲವೂ ಕೂಡ ಈ ಥರ ಅನೇಕ ಪುರಾಣಗಳು ಬರ್ತವೆ. ಈ ಪುರಾಣಗಳಲ್ಲಿ ಇದು ಬೇರೆ ಬೇರೆ ಕಾಲಘಟ್ಟದಲ್ಲಿ, ಬೇರೆ ಬೇರೆ ಕಾಲದಲ್ಲಿ ಇವರೆಲ್ಲರೂ ಶೈವದ ಲೀಡರಾಗಿ ಬರ್ತಾರೆ ಅಂತ ನಮಗೆ ಒಂದು ಅನಿಸಿಕೆ. ಹೆಂಗೆ ಅಂತಂದರೆ ಶಂಕರ, ಶಂಕರನಿಗೆ ಗೌರಿ ಎನ್ನುವಂತಹ ಹೆಂಡತಿ ಇದ್ಲು, ಅಲ್ಲಿ ಗೌರಿ ಶಂಕರ ಅಂತ ಕರೆದ್ರು. ಇನ್ನೊಂದು ಕಡೆ ಗಂಗೆಯನ್ನು ಪತ್ನಿ, ಗಂಗೆಯನ್ನು ಪತ್ನಿಯಾಗಿ ಪಡೆದಿದ್ದ, ಅಲ್ಲಿ ಗಂಗಾಧರ, ಗಂಗಾ ಪ್ಲಸ್ ಇದ್ದಾರೆ, ನಟರಾಜ ಅಂತಲೂ ಕೂಡ ಕರೀತಾರೆ ಗಂಗಾಧರ, ಅಲ್ಲಿ ಗಂಗೆ ಹೆಂಡತಿ ಆದ್ಲು. ಇನ್ನು ಪಾರ್ವತಿ ಪತಿ, ಪಾರ್ವತಿಯನ್ನು ಮದುವೆ ಮಾಡ್ಕೊಂಡಂತಹ ಒಂದು ಕಾಲಘಟ್ಟದಲ್ಲಿ ಅಲ್ಲಿ ಶಿವ ಅಂತ ಕರೆದ್ರು. ಈ ಒಂದೇ ವ್ಯಕ್ತಿಗೆ ಅನೇಕ ಈ ನಮ್ಮ ಪುರಾಣದಲ್ಲಿ ಬರ್ತಕ್ಕಂಥ ಈ ಶೈವದ ಲೀಡರ್ನ ಅಂದರೆ ಪಾತ್ರಧಾರಿಗಳನ್ನು ಎಲ್ಲರನ್ನೂ ಸೇರಿಸಿ ಈ ನಮ್ಮ ಕಲಿಯುಗದ ಈ ಒಂದು ಕಾಲಮಾನದಲ್ಲಿ ಈ ಪಾರ್ವತಿ ಪತಿಗೇ ಆ ಎಷ್ಟೂ ಹೆಸರುಗಳನ್ನ ಇಟ್ಟಿದ್ದಾರೆ ಅನ್ನುವಂಥದ್ದು ಒಂದು ಅನುಮಾನ. ಶಂಕರನೂ ಅವನೇ, ಗಂಗಾಧರನು ಅವನೇ, ನಟರಾಜನು ಅವನೇ, ಶಿವನೂ ಅವನೇ, ಪಾರ್ವತಿ ಪತಿನೂ ಅವನೇ, ಹೀಗೆ ಎಲ್ಲ ಹೆಸರುಗಳನ್ನು ಕನ್ಫ್ಯೂಷನ್ ಮಾಡಿಕೊಂಡು ಎಲ್ಲ ಈ ಪಾರ್ವತಿ ಪತಿಗೆ ಒಂದು ಎಲ್ಲ ಒಂದೇ ಹೆಸರು ಇಟ್ಬಿಟ್ಟಿದ್ದಾರೆ. ಇವರೆಲ್ಲ ಬೇರೆ ಬೇರೆ ಕಾಲದಲ್ಲಿ ಆಗಿರ್ತಕ್ಕಂಥವ್ರು ಅಂತ ಒಂದು ಅನುಮಾನ. ಈಗ ಗೌರಿಯನ್ನು ಮದುವೆ ಮಾಡ್ಕೊಂಡಿದ್ದಾನೆ, ಗೌರಿಗೆ ಹೆಸರಿನಲ್ಲೇ ಒಂದು ಪರ್ವತ ಇದೆ, ಗೌರಿ ಶಂಕರ ಪರ್ವತ ಅಂತ ಹೇಳ್ಬಿಟ್ಟು ಹಿಮಾಲಯದಲ್ಲಿ ಇದೆ. ಅದು ತನ್ನ ಹೆಂಡತಿ ಹೆಸರಲ್ಲೇ ಆ ಆ ಒಂದು ಶಿಖರಕ್ಕೆ ಇಟ್ಟಿರಬಹುದು. ಯಾರು? ಶಂಕರ, ಗೌರಿ ಶಂಕರ. ಮತ್ತು ನಟರಾಜ ಗಂಗಾಧರ, ಅವನು ನಟನೆ ಮಾಡ್ತಾ ಇದ್ದ, ಅವನು ಗಂಗೆಯನ್ನು ಮದುವೆ ಮಾಡ್ಕೊಂಡಿದ್ದ ಅನ್ನುವಂಥದ್ದು. ಇನ್ನೊಂದು ಕಡೆ ಗಂಗೆ ಮತ್ತು ಗೌರಿ ಇವರು ಇಬ್ಬರೂ ಕೂಡ ಈ ಈಶ್ವರನ ಅಂದರೆ ಪಾರ್ವತಿಪತಿ ಈಶ್ವರನ ಹೆಂಡತಿದ್ದೀರಾ, ಅವರು ಅದೇ ಕಾಲದಲ್ಲಿ ಇದ್ರಾ? ಈಗ ಹಂಗೆ ನೋಡಿದ್ರೆ ಪಾರ್ವತಿ ಬಂದ್ಬಿಟ್ಟು ಶಿವ ಅವನು ಪ್ರೇಮ ವಿವಾಹ ಮಾಡ್ಕೊಂಡಿದ್ದು. ನಂತರ ಗಂಗೆಯನ್ನು ಪಾರ್ವತಿಗೆ ಗೊತ್ತಿಲ್ಲದಂತೆಯೇ ಗಂಗೆಯನ್ನೂ ಸಹ ತನ್ನ ಹೆಂಡತಿಯಾಗಿ ಅಥವಾ ಇನ್ನೊಂದು ಯಾವುದೋ ಒಂದು ಸ್ಥಾನವನ್ನು ಕೊಟ್ಟು ಆಕೆನೂ ಕೂಡ ವಿವಾಹ ಆಗಿದ್ದ. ಈ ಶಿ ಈ ಪಾರ್ವತಿಗೆ ಗೊತ್ತಿಲ್ಲದಂತೆ ಒಂದು ಸಂಬಂಧವನ್ನು, ದೈಹಿಕ ಸಂಬಂಧವನ್ನು ಗಂಗೆ ಜೊತೆಯಲ್ಲಿ ಇಟ್ಕೊಂಡಿದ್ದ ಅಂತಕ್ಕಂಥ ಒಂದು ಕೆಲವು ಪುರಾಣಗಳನ್ನು ಸಹ ನಾವು ನೋಡ್ತೀವಿ. ಹೀಗೆ ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಪುರಾಣಗಳಲ್ಲಿ ಬಂದಂತಹ ಈ ಎಲ್ಲ ಪಾತ್ರಧಾರಿಯ ಹೆಸರನ್ನು ಇಲ್ಲಿ ಒಂದೇ ಕಡೆ ಶಿವನಿಗೆ ಇಟ್ಟಿದ್ದಾರಾ ಅನ್ನುವಂಥದ್ದು ಒಂದು ಅನುಮಾನ. ಅಥವಾ ಶಂಕರ ಅಂದರೆ ಬೇರೆನಾ, ಗಂಗಾಧರ ಅಂತಂದರೆ ಬೇರೆನಾ, ಚಂದ್ರಮೌಳಿ ಅಂದರೆ ಅಂದರೆ ಬೇ ಬೇರೆನಾ, ಅಥವಾ ಚರ್ಮಾಂಬರ ಅಂತ ಹೇಳ್ತೀವಿ ಅದು ಅವನು ಬೇರೆನಾ, ಆ ಹೆಂಡತಿದ್ದರು ಬೇರೆನಾ, ಈ ಪಾರ್ವತಿ ಈ ಪಾರ್ವತಿಯನ್ನು ಮದುವೆ ಮಾಡಿಕೊಂಡಂತಹ ಈ ಶಿವ ಅಥವಾ ಈಶ್ವರ ಅಂತ ಸಹ ಈತನಿಗೆ ಕರೀತಾರೆ, ಇವನು ಬೇರೆನಾ? ಇವೆಲ್ಲವೂ ಕೂಡ ನಾವು ತುಲನೆ ಮಾಡ್ತಾ ಹೋದಾಗ ಒಂದು ಆಲೋಚನೆಗೆ ನಾವು ಒಂದು ಓರೆ ಹಿಟ್ಟಾಗಿ ನೋಡಿದಂಥ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಬೇರೆ ಬೇರೆ ಕಾಲಮಾನದಲ್ಲಿ ಬೇರೆ ಬೇರೆ ಕಾಲಘಟ್ಟದಲ್ಲಿ ಅವರು ಬಂದಂತೆ ಬಂದು ಹೋಗಿರ್ತಕ್ಕಂಥ ಶೈವದ ಲೀಡರ್ಗಳು ಈ ಇವರು ವ್ಯಾಸ ಅವರು ವ್ಯಾಸರು ಅವ್ರ ಮೇಲೆಲ್ಲ ಒಂದೊಂದು ಪುರಾಣಗಳನ್ನು, ಒಂದು ಕತೆಗಳನ್ನು, ಒಂದು ಕಾಲ್ಪನಿಕ ಕತೆಗಳನ್ನು ಬರೆದಿದ್ದಾರೆ. ಒಟ್ಟಿಗೆ ನಮಗೆ ಅವೆಲ್ಲವೂ ಸಹ ಬಿಡಿ ಬಿಡಿಯಾಗಿ ಲಭ್ಯ ಇರಲಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಇವನು ಒಂದೇ, ಶಿವ ಅಂತಕ್ಕಂಥ ಈ ಪಾರ್ವತಿಪತಿ ಅಂತಕ್ಕಂಥವನು ಎಲ್ಲ ಒಂದೇ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಈ ಪಾರ್ವತಿಪತಿ ಈ ಶಿವ ಏನಿದಾನಲ್ಲ, ಈಶ್ವರ ಏನಿದಾನಲ್ಲ, ಅವನ್ನು ನಾವು ದೇವರು ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಅವನು ಒಬ್ಬ ಲಿಂಗಭಕ್ತ, ಅವನು ಒಬ್ಬ ಶಿವಭಕ್ತ, ಅವನು ಒಬ್ಬ ಯೋಗಿ, ಅವನು ಒಬ್ಬ ಮಹರ್ಷಿ, ತಪಸ್ವಿ. ಅವನು ತಪಶ್ಶಕ್ತಿಯಿಂದ ತನ್ನ ಮೂರನೇ ಕಣ್ಣನ್ನು ಜಾಗೃತ ಮಾಡಿಕೊಂಡಂಥವನು ಅಂತಂತಂದರೆ ನಮ್ಮ ಈ ಮೂರನೇ ಕಣ್ಣು ಅರಿವಿನ ಕಣ್ಣು ಅಂತ ಹೇಳಿ ಹೇಳ್ತೀವಲ್ಲ, ಅದು ಅಂತರ್ಚಕ್ಷು ಅಂತ ಹೇಳ್ತೀವಲ್ಲ, ಮೂರನೇ ಕಣ್ಣು ಪ್ರತಿಯೊಬ್ಬರಿಗೂ ಇದೆ. ಆ ಮೂರನೇ ಕಣ್ಣನ್ನು ಯಾರು ಜಾಗೃತ ಮಾಡಿಕೊಳ್ತಾರೆ ಈ ಶಿವಯೋಗದ ಮುಖಾಂತರ, ಅವರು ಭೂತ ಭವಿಷ್ಯತ್ ವರ್ತಮಾನ ಕಾಲದ ಎಲ್ಲವನ್ನೂ ಸಹ ಅವರು ನೋಡಬಹುದು, ತಿಳ್ಕೊಳ್ಬಹುದು. ಈ ಜಗತ್ತಿನ ಈ ಸೃಷ್ಟಿಯ ನಿಯಮಗಳನ್ನೂ ಸಹ ಅವರು ತಿಳ್ಕೊಳ್ಳೋ ಶಕ್ತಿ ಅವರಿಗೆ. ಯಾರಿಗೆ ಈ ಮೂರನೇ ಕಣ್ಣು ಜಾಗೃತ ಮಾಡ್ಕೊಳ್ತಾರೋ ಅದು ಈ ಸೃಷ್ಟಿಯ ರಹಸ್ಯಗಳನ್ನೆಲ್ಲವನ್ನು ಕೂಡ ಅವರು ನೋಡಲಿಕ್ಕೆ ಅವಕಾಶ ಇದೆ. ಹೀಗೆ ಪಾರ್ವತಿಪತಿ ಶಿವ ಅವನು ಗಂಗಾಧರ ಆಗಿರ್ಬೋದು ಅಥವಾ ಶಂಕರ ಆಗಿರ್ಬೋದು, ಅಥವಾ ಅವರು ಬೇರೆ ಬೇರೆ ಕಾಲಘಟ್ಟದಲ್ಲಿ ಬಂದಿರ್ಬೋದು. ಬೇರೆ ಬೇರೆ ಕಾಲಘಟ್ಟದಲ್ಲಿ ಬಂದಾಗ ಗೌರಿಯನ್ನು ಮದುವೆ ಮಾಡ್ಕೊಂಡಿರ್ಬೋದು, ಗಂಗೆಯನ್ನು ಮದುವೆ ಮಾಡ್ಕೊಂಡಿರ್ಬೋದು, ಅಥವಾ ಪಾರ್ವತಿಯನ್ನು ಮದುವೆ ಮಾಡ್ಕೊಂಡಿರ್ಬೋದು, ಏನೇ ಇರ್ಬೋದು. ಆದರೆ ಅವ್ರಿಗೆಲ್ಲರಿಗೂ ತಂದೆ ತಾಯಿ ಇದೆ. ಅವರೆಲ್ಲರೂ ಭೂಮಿಯ ಮೇಲೆ ಹುಟ್ಟು ಬಂದಿದ್ರು. ಭೂಮಿಯ ಮೇಲೆ ಹುಟ್ಟಿದ್ರು ಅಂತ ಅಂದಮೇಲೆ ಅವರು ಸಾವಿಗೆ ಒಳಗಾಗಿರ್ತಾರೆ. ಹೀಗೆ ಹುಟ್ಟು ಸಾವುಗಳಿಗೆ ಒಳಗಾದವರು ದೇವರಲ್ಲ. ದೇವರು ಈ ಭೂಮಿ ಮೇಲೆ ಹುಟ್ಟೋದು ಇಲ್ಲ, ದೇವರು ಈ ಭೂಮಿ ಮೇಲೆ ಸಾಯೋದು ಇಲ್ಲ. ಅದಕ್ಕೆ ಹುಟ್ಟು ಸಾವುಗಳಿಲ್ಲದ ಯಾರು ಏಕೈಕ ಸೃಷ್ಟಿಕರ್ತ ಇದ್ದಾನೆ, ಈ ಚರಾಚರಗಳನ್ನು, ಈ ಭೂಮಿ ಆಕಾಶಗಳನ್ನು, ಸಪ್ತಲೋಕಗಳನ್ನು, ಈ ಈ ಸೂರ್ಯ ಚಂದ್ರರನ್ನು, ಈ ಪಂಚಭೂತಗಳನ್ನು ಸೃಷ್ಟಿ ಮಾಡಿ ಸ್ವರ್ಗ ಮರ್ತ್ಯ ಪಾತಾಳ ಅಂತಕ್ಕಂಥ ಈ ಮೂರು ಲೋಕಗಳ ಒಡೆಯ ಯಾರಿದ್ದಾನೋ ಅವನು ಮಾತ್ರ ದೇವರು. ಅವನಿಗೂ ಶಿವ ಅಂತೀವಿ. ಅವನಿಗೆ ಆಕಾರ ಇಲ್ಲ, ಅವನಿಗೆ ಮಾನವನ ಆಕಾರ ಇಲ್ಲ. ಆದ್ದರಿಂದ ಯಾರಿಗಾದ್ರೂ ಮಾನವನ ಆಕಾರ ಇದೆ ಅಂತಂದರೆ, ಅವರು ಈ ಭೂಮಿ ಮೇಲೆ ಹುಟ್ಟಿದ್ರು ಅಂತಂದರೆ, ಅವರು ಸತ್ತಿದ್ದಾರೆ ಅಂತಂತಂದರೆ, ಹುಟ್ಟು ಸಾವುಗಳಿಗೆ ಒಳಗಾದಂತಹ ಯಾರೊಬ್ಬರೂ ಕೂಡ ದೇವರಾಗಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಪಾರ್ವತಿ ಪತಿ ಆ ಶಿವ ಇದ್ದಾನಲ್ಲ, ಅವನು ದೇವರಲ್ಲ. ಅವನು ಒಬ್ಬ ಲಿಂಗ ಪೂಜಕ, ಅವನೊಬ್ಬ ಶಿವಭಕ್ತ, ಅವನೊಬ್ಬ ಯೋಗಿ, ಅವನೊಬ್ಬ ಮಹರ್ಷಿ. ಆ ಕಾಲದಲ್ಲಿ ಅವರು ಏನು ಒಂದು ಲಿಂಗವನ್ನು ಪ್ರಾರಂಭ ಮಾಡಿದ್ರಲ್ಲ, ಆ ಲಿಂಗ ನಿರಾಕಾರ ಶಿವನ ಸಾಕಾರ ಕುರುಹು ಅಷ್ಟೇ. ಆ ನಿರಾಕಾರ ಶಿವನ ನೋಡಲಿಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ಅವನ ಪ್ರತಿರೂಪವಾಗಿ ಒಂದು ಲಿಂಗವನ್ನು ಮಾಡಿಕೊಂಡ್ರು. ಆ ಲಿಂಗವನ್ನು ಈ ಪಾರ್ವತಿಪತಿ ಶಿವ ಬಹಳ ಆಸಕ್ತಿಯಿಂದ ಅದೇ ಒಂದು ಪೂಜಾ ವಸ್ತುವಾಗಿ ಪೂಜೆ ಮಾಡಿರ್ತಕ್ಕಂಥದ್ದನ್ನು, ಯೋಗ ಮಾಡಿರ್ತಕ್ಕಂಥದ್ದು, ಶಿವಯೋಗ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಆ ದಕ್ಷಬ್ರಹ್ಮನ ಮಗಳನ್ನು ಮದುವೆ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಇವರೆಲ್ಲರೂ ಸಹ ಆ ಲಿಂಗ ಪೂಜೆಯನ್ನು ಮಾಡಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಅವರು ಅವರ ಒಂದು ಸಂತತಿ ಇವಾಗಲೂ ಕೂಡ ಬದುಕಿದೆ. ಹಿಮಾಲಯದಲ್ಲಿ ಇವತ್ತು ಕೂಡ ಅಘೋರಿಗಳು ಅಂತ ನಾವು ಕರಿತೀವಿ. ಆ ಅಘೋರಿಗಳು ಬೇರೆ ಯಾರೂ ಇಲ್ಲ. ಆ ಅಘೋರಿಗಳು ಈ ಯಕ್ಷರು, ಕಿನ್ನರರು, ಕಿಂಪುರುಷರು ಅಂತ ಇದ್ದರು ಆ ಕಾಲದಲ್ಲಿ. ಅವರೆಲ್ಲರೂ ಕೂಡ ಈ ಈಶ್ವರ, ಈ ಈ ಪಾರ್ವತಿಪತಿ ಶಿವ ಇದ್ದಾರಲ್ಲ, ಈ ಶಿವನ ಪರಂಪರೆಯವರು. ಅವರು ಇವಾಗಿರ್ತಕ್ಕಂಥ ಈ ಅಘೋರಿಗಳು ಅವನಂತೆ ವೇಷವನ್ನು ಹಾಕಿಕೊಂಡು ಮ ಮೈಗೆಲ್ಲ ಬೂದಿಯನ್ನು ಬಳ್ಕೊಂಡು ಅವರು ಹರೆಬತ್ತಲೆಯಾಗಿ ನಾವು ಹಲ್ದಾಡ್ತಾ ಇರ್ತದೆ ನಾವು ನೋಡ್ತಾ ಇದ್ದೀವಿ. ಆದರೆ ಇವು ಪಳೆಯುಳಿಕೆಗಳು, ಅವತ್ತಿದ್ದಂತಹ ಸತ್ಯಕಾಲದಲ್ಲಿದ್ದಕ್ಕಂಥ ಇವತ್ತು ಕಲಿಯುಗಕ್ಕೆ ಇವೆಲ್ಲ ಪಳೆಯುಳಿಕೆಗಳಿಗಾಗಿ ಇವೆಲ್ಲ ಜೀವನ ಮಾರ್ಗಕ್ಕೆ ಅದು ವೇಷಗಳನ್ನು ಹಾಕ್ಕೊಳ್ಳುವಂಥದ್ದಾಗಿದೆ. ಇವರೆಲ್ಲರೂ ಏನು ಸಾಧಕರೇನಲ್ಲ, ಇವರೆಲ್ಲರೂ ದೈವ ಭಕ್ತರೇನಲ್ಲ. ಅವರು ಆ ಪರಂಪರೆಯಲ್ಲಿ ಬಂದಂಥ ಪಳೆಯುಳಿಕೆಗಳಾಗಿ ಅವರು ಜೀವನ ಮಾಡ್ತಾ ತಮ್ಮ ಉಪಜೀವನಕ್ಕೋಸ್ಕರ ಇವೆಲ್ಲವನ್ನು ಕೂಡ ಮಾತಾ ಮಾಡ್ತಾ ಇದ್ದಾರೆ ಹೊರತು ಅವರು ಖಂಡಿತ ಅವರು ಶಿವಜ್ಞಾನ ಆಗಲಿ, ಶಿವಶಕ್ತಿ ಆಗಲಿ ಅಥವಾ ಶಿವಪೂಜೆ ಇವ್ಯಾವು ಅವರು ಯಾರೂ ಕೂಡ ಸಾಧಕರೇನು ಅಲ್ಲ. ಆದ್ದರಿಂದ ಪಾರ್ವತಿ ಪತಿ ಆ ಶಿವ ಇದ್ದಾನಲ್ಲ, ಅವನು ಹುಟ್ಟು ಸಾವುಗಳಿಗೆ ಒಳಗಾದಂಥವನು, ಪಾರ್ವತಿಯನ್ನು ಮದುವೆ ಮಾಡ್ಕೊಂಡಿದ್ದಂಥವನು, ಗಂಗೆಯನ್ನು ಮದುವೆ ಮಾಡ್ಕೊಂಡಿದ್ದವನು, ಗೌರಿಯನ್ನು ಮದುವೆ ಮಾಡ್ಕೊಂಡಿದ್ದವನು. ಹೀಗೆ ಅವನು ಒಬ್ಬ ಸಂಸಾರಿ ಅಷ್ಟೇ, ಒಬ್ಬ ಸಂಸಾರಿ, ಒಬ್ಬ ಯೋಗಿ ಆಗಿರೋದ್ರಿಂದ ಅವನನ್ನು ನಾವು ನಮ್ಮ ಶರಣರು ನಾವು ಶಿವ ಅಂತ ಕರಿಬಾರ್ದು. ಶಿವ ಅಂತ ಯಾರನ್ನು ನಾವು ಕರಿಬೇಕು ಅಂತಂದರೆ, ಯಾವ ಈ ಚರಾಚರಗಳನ್ನು ಸೃಷ್ಟಿ ಮಾಡಿ ಅವನು ಹಿಂದೆನೂ ಇದ್ದ, ಇವತ್ತು ಇದ್ದಾನೆ, ನಾಳೆನೂ ಇರ್ತಾನೆ. ಇವನ್ನೆಲ್ಲವನ್ನು ಕೂಡ ಸೃಷ್ಟಿ ಸ್ಥಿತಿ ಲಯದ ಪರಿಸ್ಥಿತಿಯಲ್ಲಿ ಇವನ್ನೆಲ್ಲವನ್ನು ಯಾರು ವ್ಯವಸ್ಥೆ ಮ ಒಂದು ಒಂದು ಅದ್ಭುತವಾದಂಥ ವ್ಯವಸ್ಥೆಯಲ್ಲಿ ನಡೆಸ್ತಾ ಬಂದಿದ್ದಾರಲ್ಲ, ಅವನನ್ನು ನಾವು ಶಿವ ಅನ್ನಬೇಕು. ಅವನು ಅವನನ್ನು ನಾವು ಲಿಂಗದ ರೂಪದಲ್ಲಿ ನೋಡಬೇಕು. ನಾವು ಲಿಂಗದ ಮುಂದೆ ನಿಂತ್ಕೊಂಡು ನಾವೇನಾದ್ರೂ ಪಾರ್ವತಿ ಪತಿಯನ್ನು ನೆನೆಸ್ಕೊಂಡ್ರೆ ನಮ್ಮ ಭಕ್ತಿ ವ್ಯರ್ಥ ಆಗ್ಬಿಡುತ್ತೆ.
ನಮ್ಮ ಭಕ್ತಿ ವ್ಯರ್ಥ ಆಗುತ್ತೆ. ಆದ್ದರಿಂದ ಲಿಂಗದ ಮುಂದೆ ನಿಂತ್ಕೊಂಡಾಗ ನಾವು ಪಾರ್ವತಿಪತಿಯನ್ನು ನಾವು ನೆನೆಸ್ಕೊಳ್ಬಾರ್ದು. ಈ ಬ್ರಹ್ಮಾಂಡದ ಈ ಸೃಷ್ಟಿಯ ಒಡೆಯನಾಗಿರ್ತಕ್ಕಂಥ, ಅವನು ಶಕ್ತಿ ಸ್ವರೂಪನಾಗಿರ್ತಕ್ಕಂಥ, ಅವನು ಅವನು ಸೃಷ್ಟಿಯ ಸಮಷ್ಟಿಯ ಒಡೆಯನಾಗಿರ್ತಕ್ಕಂಥ, ಆ ಬೆಳಕಿನ ರೂಪದಲ್ಲಿರ್ತಕ್ಕಂಥ ಆ ನಿರಾಕಾರ ಶಿವನನ್ನು ನಾವು ಬ್ರಹ್ಮಾಂಡದ ತುಟ್ಟ ತುದಿಯ ಮೇಲಿರ್ತಕ್ಕಂಥ ಒಂದು ಬೆಳಕನ್ನು ನಾವು ಆ ಲಿಂಗದಲ್ಲಿ ನಾವು ನೆನೆಸ್ಕೊಂಡಾಗ ನಮ್ಮ ಭಕ್ತಿ ಸಾರ್ಥಕ ಆಗುತ್ತೆ. ನಾವೇನಾದರೂ ಈಶ್ವರ ಪಾರ್ವತಿಪತಿ ಅವನೇ ಈ ಲಿಂಗ ಅಂತ ನಾವು ತಿಳ್ಕೊಂಡ್ರೆ ತಪ್ಪಾಗುತ್ತೆ. ಅದು ಹೆಂಗೆ ತಪ್ಪಾಗುತ್ತೆ ಅಂತಂದರೆ, ಅದು ಮನುಷ್ಯನ ಅಜ್ಞಾನದಿಂದ ಅವರೇನು ಮಾಡಿದ್ರು, ಆ ಈ ಲಿಂಗಕ್ಕೆ ಈ ಪಾರ್ವತಿಪತಿಯ ಶಿವನ ಮುಖವಾಡ ಹಾಕಿ ತಪ್ಪು ಮಾಡಿಬಿಟ್ರು. ಹೀಗಾಗಿ ಪಾರ್ವತಿಪತಿಯ ಮುಖವಾಡವನ್ನು ಲಿಂಗಕ್ಕೆ ಹಾಕಲೇಬಾರ್ದು. ಪಾರ್ವತಿಪತಿ ಮುಖವಾಡಕ್ಕೂ ಈ ಲಿಂಗಕ್ಕೂ ಏನೇನೂ ಸಂಬಂಧ ಇಲ್ಲ. ಇವನು ವ್ಯಕ್ತಿ ಶಿವ, ಲಿಂಗ ಶಕ್ತಿ ಶಿವ. ಈ ಜಗತ್ತನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಆ ವಿಶ್ವಶಕ್ತಿ ವಿಶ್ವ ಆ ವಿಶ್ವೇಶ್ವರ ಅವನು. ಆದ್ದರಿಂದ ನಾವು ಈ ಪಾರ್ವತಿಪತಿಯನ್ನು ಯಾವತ್ತೂ ಕೂಡ ಶಿವಸ್ಥಾ ಶಿವನ ಸ್ಥಾನವನ್ನು ಇಡಬಾರ್ದು, ಅವನು ಮಹರ್ಷಿ ಸ್ಥಾನವನ್ನು ನಾವು ಕೊಡಬೇಕಷ್ಟೆ.